ಏನು ಇವತ್ತು ಸಂಜೆ ಕಾರ್ಯಕ್ರಮದ ಪಟ್ಟಿ ಇತ್ತು, ಆ ಕಾರ್ಯಕ್ರಮಗಳೆಲ್ಲ ಕೂಡ ವೇದಿಕೆಯಲ್ಲಿ ಇವತ್ತು ಯಾರು ಅತಿಥಿಗಳಾಗಿ ಆಗಮಿಸಬೇಕಾಗಿತ್ತು ಅವರು ಸಹ ಬೆಳಗ್ಗೆ ಒಂಬತ್ತುವರೆಗೆ ಆಗಮಿಸಿ ಹನ್ನೆರಡು ಗಂಟೆಗೆ ಕಾರ್ಯಕ್ರಮನ ನಾವು ಮುಕ್ತಾಯ ಮಾಡ್ತೀವಿ. ಡಾಕ್ಟರ್ ಬಿ ಆರ್ಅಂಬೇಡ್ಕರ್ ಕ್ಷೇಮಾಭಿವೃದ್ಧಿ ಸಂಘ ಮಾರ್ಜೇನಹಳ್ಳಿ ಹಾಗೂ ಸರ್ಕಾರಿ ನೌಕರರ ಸಂಘ ಮಾರ್ಜೇನಹಳ್ಳಿ ಇವರೊಂದು ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಸಂಜೆ ಎಂಟು ಗಂಟೆಗೆ ವೇದಿಕೆ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ವಿ. ಸಂಜೆ ಆರು ಗಂಟೆಯಿಂದ ಕೂಡ ನಿರಂತರವಾಗಿ ಮಳೆ ಬೀಳ್ತಾ ಇರುವಂತಹ ಕಾರಣದಿಂದ ಇವತ್ತು ನಾವೆಲ್ಲ ಕೂಡ ಸಭೆ ಕರೆದು ಸಭೆಯಲ್ಲಿ ಎಲ್ಲರೂ ಕೂಡ ತೀರ್ಮಾನ ತಗೊಂಡು ಬೆಳಗ್ಗೆ ಒಂಬತ್ತುವರೆಗೆ ಕಾರ್ಯಕ್ರಮ ಪ್ರಾರಂಭ ಆಗಿ ಹನ್ನೆರಡು ಗಂಟೆಗೆ ಮುಕ್ತಾಯ ಆಗುತ್ತೆ. ದಯವಿಟ್ಟು ಎಲ್ಲ ಈ ಕಾರ್ಯಕ್ರಮಕ್ಕೆ ಭಾಗವಹಿಸುವಂತಹ ಎಲ್ಲ ಅಭಿಮಾನಿಗಳು, ಗ್ರಾಮಸ್ಥರು, ಸುತ್ತಮುತ್ತಲೂ ಇರುವಂತಹ ಎಲ್ಲ ಗ್ರಾಮದವರು ಕೂಡ ಬೆಳಗ್ಗೆ ಒಂಬತ್ತುವರೆಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಈ ಮೂಲಕ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ.
ಅತಿಥಿಗಳನ್ನು.